ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಮಾನ್ವಿಯಲ್ಲಿ ಹಡಪದ ಅಣ್ಣಪ್ಪ ಜಯಂತಿಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಾಗಿದ್ದು, ಹಡಪದ ಸಮುದಾಯಕ್ಕೆ ಕಾಂಗ್ರೆಸ್ ಕೊಡುಗೆ ಏನಿಲ್ಲವೆಂದು ಸಾಮಾಜಿಕ ಕಾರ್ಯಕರ್ತ ಪಂಪಾಪತಿ ಹಡಪದ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾನ್ವಿಯಲ್ಲಿ ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ ಆಡಳಿತವಿದ್ದು ಹಡಪದ ಅಣ್ಣಪ್ಪನವರ ಸಮುದಾಯ ಭವನ ನಿರ್ಮಿಸಿಲ್ಲ ಎಂದು ಶಾಸಕ ಹಂಪಯ್ಯ ನಾಯಕ ವಿರುದ್ಧ ಕಿಡಿಕಾರಿದರು.
ಮಾನ್ವಿ ನಗರದಲ್ಲಿ ಶಿವಶರಣ ವಚನಕಾರ ಶ್ರೀ ಹಡಪದ ಅಪ್ಪಣ್ಣವರ 890ನೇ ಜಯಂತಿಯನ್ನು ತಾಲೂಕು ಆಡಳಿತ ವತಿಯಿಂದ ನಾವು ಆಚರಣೆ ಮಾಡ್ತಿದ್ದರೂ ಕೂಡ ಸರ್ಕಾರದ ಸ್ಪಷ್ಟ ಗೈಡ್ಲೈನ್ಸ್, ಎಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಬೇಕಂತ ಆದೇಶ ಇದ್ದರೂ ಕೂಡ ಇವತ್ತು ಯಾವುದೇ ಅಧಿಕಾರಿಗಳು ಈ ಜಯಂತಿಯಲ್ಲಿ ಭಾಗವಹಿಸ್ತಾ ಇರೋದು ಅವರ ಆಡಳಿತಕ್ಕೆ ಇದು ಕಪ್ಪು ಚುಕ್ಕೆ. ಇವತ್ತು ಶಾಸಕರಾಗಿರ್ಬೋದು, ವಿನಾ ಊರಲ್ಲಿದ್ದರೂ ಕೂಡ ನಾವು ಬೆಂಗಳೂರಲ್ಲಿ ಇದೀವಿ ಅಂತೇಳಿ ವಿನಾಕಾರಣ ಸುಳ್ಳು ಹೇಳಿ ಇವತ್ತು ನಮ್ಮ ಜಯಂತಿಗೆ ಹಾಜರಾಗಿರ್ತಕ್ಕಂಥದ್ದು ನಮ್ಮ ಹಂಪಯ್ಯ ಸಾವ್ಕಾರ್ ಸರ್. ಹಾಜರಾಗಿರ್ತಕ್ಕ ಆಗದೇ ಇರೋಂತಕ್ಕಂಥದ್ದು ಹಡಪದ ಅಪ್ಪಣ್ಣವ್ರಿಗೆ ಮಾಡಿರ್ತಕ್ಕಂಥದ್ದು ಘೋರ ಅವಮಾನ. ಅಲ್ಲದೇನು ಮಾನ್ವಿ ನಗರದಲ್ಲಿ ಸುಮಾರು 20 ವರ್ಷದಿಂದ ಕಾಂಗ್ರೆಸ್ ಸರ್ಕಾರನೇ ಆಡಳಿತ ಮಾಡ್ತಾ ಇದ್ದರೂ ಕೂಡ ಇವತ್ತಿಗೂ 1 ರೂಪಾಯಿ ಅನುದಾನನ ನಾವು ಕಾಂಗ್ರೆಸ್ ಸರ್ಕಾರದಿಂದ ಪಡೆದಿಲ್ಲ. ಮಾನ್ವಿ ನಗರದಲ್ಲಿ ಹಡಪದ ಅಪ್ಪಣ್ಣ ಸಮುದಾಯ ಭವನ ಇಲ್ಲ. ಈಗಾಗಲೇ 20 ವರ್ಷ ಸಚಿವರುಗಳು, ಶಾಸಕರುಗಳಿಗೆ ಅಧಿಕಾರ ಅನುಭವಿಸುವಂಥವ್ರು ಯಾಕೆ ನಮ್ಮ ಸಮಾಜದ ಬಗ್ಗೆ ಇಷ್ಟೊಂದು ನಿಷ್ಕಾಳಜಿ ತೋರಿಸ್ತಾ ಇದ್ದಾರೆ? ಯಾಕೆ ನಮ್ಮ ಸಮಾಜದ ಬಗ್ಗೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ? ಇದನ್ನು ನಾವು ಪ್ರಶ್ನೆ ಮಾಡಿದ್ರು ಕೂಡ ಬೇಕಾಬಿಟ್ಟಿ ಉತ್ತರಗಳನ್ನು ಅಧಿಕಾರಿಗಳು, ಶಾಸಕರುಗಳು ನೀಡ್ತಾ ಇದ್ದಾರೆ. ಕೇಳಿದರೆ ನಮ್ಮಲ್ಲಿ ಅನುದಾನ ಇಲ್ಲ ಅಂತೇಳಿ ಕೇಸಿ ಸ್ಪಷ್ಟವಾಗಿ ಮಾಹಿತಿ ಕೊಡ್ತಾರೆ. ಹಾಗಾಗಿ ಅಂಥ ಅಧಿಕಾರಿಗಳು ಮತ್ತು ಶಾಸಕರುಗಳು ಅಧಿಕಾರ ಮಾಡೋಕೆ ಇವರೆಲ್ಲ ಯೋಗ್ಯರಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ.
ಸರ್, ಈಗ ಸರ್ಕಾರ ಮತ್ತು ಹಡಪದ ಅಪ್ಪಣ್ಣವರ ಜಯಂತಿ ಕಾರ್ಯಕ್ರಮ ಮಾಡಬೇಕು, ಅದ್ದೂರಿ ಮಾಡಬೇಕು ಅಂತೇಳಿ ಅಂದರೆ ಬಸವಣ್ಣವರ ಅನುಯಾಯಿ ಹಡಪದ ಅಪ್ಪಣ್ಣವರು. ಆದರೆ ಸರ್ಕಾರಿ ಅಧಿಕಾರಿಗಳು ಒಂದು ರೀತಿಯಲ್ಲಿ ಜಯಂತಿಗೆ ಅಗೌರವ ತೋರಿಸ್ತಾರೆ ಅಂದರೆ ಇದು ಏನು ಸರ್? ಮಾನವೀಯ ಆಡಳಿತ ಇದೆನಾ ಅಥವಾ ಸತ್ತೋಗಿದೆ ಸರ್?
ಇದು ಉಳ್ಳವರ ರಾಜಕೀಯ ಸರ್. ಯಾರು ಬಲಿಷ್ಠರಿರ್ತಾರೆ ಅವರಿಗೆ ಮಾತ್ರ ಬರೋದು. ಯಾರು ದಲಿತರು, ಹಿಂದುಳಿದ ವರ್ಗದವರು ಅಂತ ಇರ್ತಾರಲ್ಲ, ಅವ್ರನ್ನೆಲ್ಲರ ತುಳಿಯುವಂಥ ಹುನ್ನಾರ ಅಧಿಕಾರಿಗಳದ್ದಾಗಿರ್ಬೋದು, ರಾಜಕಾರಣಿಗಳಿರ್ಬೋದು.
ಈ ರೀತಿ ವ್ಯವಸ್ಥೆ ಆದ್ರೆ ಹೆಂಗೆ ಸರ್? ಗೌರವ ಸಲ್ಲಿಸ್ಬೇಕಾ ಅಥವಾ ಅವಮಾನ ಮಾಡೋದ ಅವರ ಅಧಿಕಾರಿಗಳ ಉದ್ದೇಶ?
ಸರ್ಕಾರನೇ ಆದೇಶ ಮಾಡಿದೆ. ಸುಮಾರು 5-6 ವರ್ಷ ಆಯ್ತು ಇವತ್ತಿಗೆ ಆದೇಶ ಮಾಡಿ ಸರ್ಕಾರದ ಮಟ್ಟ ಜಯಂತಿ ಆಚರಣೆ ಮಾಡ್ಬೇಕಂತೇಳಿ ಘೋಷಣೆ ಮಾಡ್ಯದ. ಆದ್ರೆ ಇವ್ರಿಗೆ ಆ ಪ್ರಜ್ಞೆನೇ ಇಲ್ಲ, ಅಧಿಕಾರಿಗಳಿಗಾಗಿರ್ಬೋದು, ರಾಜಕಾರಣಿಗಳಿಗಾಗಿರ್ಬೋದು.
ಮತ್ತೆ ಹೆಂಗೆ ಸರ್ ಇದೇ ರೀತಿ ಹೆಂಗಾದ್ರೆ ಹೆಂಗೆ ಸರ್?
ಈಗ ನಿಮ್ಗೆ ಹೇಳಿದ್ನಲ್ಲ ವಾಸ್ತವ ಸ್ಥಿತಿ, 20 ವರ್ಷ ಮಾನ್ವಿ ನಗರದಲ್ಲಿ ಕಾಂಗ್ರೆಸ್ ಆಡಳಿತ ಮಾಡಕತ್ತದ, ಏನು ಮಾಡಿದೆ ನಮ್ಮ ಸಮಾಜಕ್ಕೆ? ಒಂದಾದ್ರೂ ಕೊಡುಗೆ ನಿಮ್ಮಿಂದ 1 ರೂಪಾಯಿ ಅನುದಾನ ಏನಾದರೂ ನಮ್ಮ ಸಮಾಜಕ್ಕೆ ಕೊಡೋಕೆ ನಿಮಗೆ ಅಲ್ಲಿ ಯೋಗ್ಯತೆ ಆಗಿದೆ ನಿಮ್ಗೆ? ನಾನು ನೇರವಾಗಿ ಪ್ರಶ್ನೆ ಮಾಡ್ತೀನಿ ಕಾಂಗ್ರೆಸ್ ನಾಯಕರುಗಳಿಗೆ, ಯಾರಾದ್ರೂ ಇದ್ರೆ ನನ್ನ ಮಾತಿಗೆ ಉತ್ತರ ಕೊಡ್ಬೋದು ತಾವು.
ಯಾರಿದ್ದಾರೆ ಸರ್ ಮಾನ್ವಿ MLA ಅವರು?
ಅಪ್ಪಯ್ಯ ಸಾವ್ಕಾರ್ ಸರ್.
ಮತ್ತೆ ನೀವು ಕೇಳಿದ್ರ ಸರ್ ಅವ್ರಿಗೆ?
ಸಾಕಷ್ಟು ಸರಿ ಕೇಳಿದ್ದೀವಿ ಸರ್. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ, AC ಅವರಿಗೆ ಲೆಟರ್ ಬರೆದಿದ್ದೀವಿ. ಇವತ್ತಿಗೂ ಕೂಡ 1 ರೂಪಾಯಿ ಅನುದಾನ ನೀಡಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ತಾವು ಅಧಿಕಾರದಲ್ಲಿ ಇರಕ ಇದೇ ಇಲ್ಲ ತಮ್ಗೆ.